ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಹೊಸ ವರ್ಷ ಯಾವ ತಿಂಗಳು ಯಾವ ರಾಶಿಗೆ ಅದೃಷ್ಟವನ್ನು ತಂದುಕೊಡುತ್ತೆ? ನೋಡಿ, ಪ್ರತಿಯೊಬ್ಬರಿಗೂ ಕೂಡ 2024 ಹೊಸ ವರ್ಷದಲ್ಲಿ ನಮ್ಮ ರಾಶಿಯವರಿಗೆ ಹೇಗಿದೆ, ನಮಗೆ ಒಳ್ಳೇದಾಗತ್ತಾ ಕೆಟ್ಟದ್ದಾಗತ್ತಾ, 2023ರಲ್ಲಾದರೂ ಒಳ್ಳೇದಾಗಲಿಲ್ಲ ದೇವರೇ, 2024ರಲ್ಲಾದರೂ ಒಳ್ಳೇದಾಗತ್ತಾ ಅಂತ ಹೇಳಿ ಸಾಕಷ್ಟು ಜನ ಅನ್ಕೋತಾ ಇರ್ತಾರೆ. ಈಗಾಗಲೇ ನಾನು 12 ರಾಶಿಗಳ ವರ್ಷ ಭವಿಷ್ಯವನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ನೋಡಿ, ಒಬ್ಬ ವ್ಯಕ್ತಿಗೆ ಆಗುವಂತಹ ಒಳ್ಳೆಯ ಕೆಟ್ಟ ವಿಚಾರಗಳನ್ನು ನಾವು ಗ್ರಹಗಳ ಸ್ಥಾನದಿಂದ ತಿಳಿತೀವಿ. ಸಾಮಾನ್ಯವಾಗಿ ಗ್ರಹಗಳ ಸ್ಥಾನ ತಿಂಗಳಿನಿಂದ ತಿಂಗಳಿಗೆ ಬದಲಾಗುತ್ತೆ. ಇದರ ಪ್ರಭಾವ ಪ್ರತಿ ವ್ಯಕ್ತಿ ಮೇಲೂ ಕೂಡ ಬೀರುತ್ತೆ. ಹಾಗಾದರೆ ಮೇಷರಾಶಿಯವರಿಗೆ ಯಾವ ತಿಂಗಳು ಬಹಳ ಚೆನ್ನಾಗಿ ಆಗಬರುತ್ತೆ? ನೋಡಿ, ಮೇಷರಾಶಿಯವರಿಗೆ 2024ರಲ್ಲಿ ಮೊದಲ ತಿಂಗಳು ಬಹಳ ಚೆನ್ನಾಗಿದೆ, ಅಂದರೆ ಜನವರಿ ತಿಂಗಳು. ಮೇಷರಾಶಿಯವರಿಗೆ ಅದೃಷ್ಟ, ಸಂತೋಷದ ತಿಂಗಳು. ಅಲ್ಲದೆ ಜನವರಿ ತಿಂಗಳು ಮೇಷರಾಶಿಯವರಿಗೆ ಪ್ರಗತಿಗೆ ಹೆಚ್ಚಿನ ಅವಕಾಶವನ್ನು ಕೊಡುತ್ತೆ. ಎಲ್ಲ ಆಸೆಗಳು ಕೂಡ ಈಡೇರುತ್ತೆ. ಒಟ್ಟಾರೆ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನ ಮೇಷರಾಶಿಯಲ್ಲಿ 2024ರ ಆರಂಭದಲ್ಲೇ ಕಾಣಬಹುದು. ವೃಷಭ ರಾಶಿ. ನೋಡಿ, ಏಪ್ರಿಲ್ ತಿಂಗಳು ವೃಷಭ ರಾಶಿಯವರಿಗೆ ಬಹಳಷ್ಟು ಅದೃಷ್ಟವನ್ನು ತಂದುಕೊಡುತ್ತೆ. ಏಪ್ರಿಲ್ 2024 ವೃಷಭ ರಾಶಿಯವರಿಗೆ ಅದೃಷ್ಟ ತಂದುಕೊಡುತ್ತೆ. ವೃಷಭ ರಾಶಿಯವರು ಏಪ್ರಿಲ್ ತಿಂಗಳು ವ್ಯವಹಾರದಲ್ಲಿ ಉತ್ತಮ ಪ್ರಗತಿ ಕಾಣ್ತೀರಾ. ಹೊಸ ಕೆಲಸವನ್ನ ಪ್ರಾರಂಭ ಮಾಡೋದಕ್ಕೂ ಕೂಡ ಬಹಳಷ್ಟು ಚೆನ್ನಾಗಿದೆ. ಏಪ್ರಿಲ್ ತಿಂಗಳು ಹೊಸ ವ್ಯವಹಾರ ವ್ಯಾಪಾರವನ್ನ ಪ್ರಾರಂಭ ಮಾಡಿದ್ರೆ ವೃಷಭ ರಾಶಿಯವರು ಉತ್ತಮ ಫಲಿತಾಂಶವನ್ನ ಕೊಡುತ್ತೆ. ಅವಿವಾಹಿತರಿಗೆ ಏಪ್ರಿಲ್ ತಿಂಗಳು ಸಂಗಾತಿಯನ್ನ ಭೇಟಿಯಾಗಬಹುದು, ಮದುವೆ ಕೂಡ ಫಿಕ್ಸ್ ಆಗತ್ತೆ. ಮಿಥುನ ರಾಶಿ. ನೋಡಿ, 2024ರಲ್ಲಿ ಮಿಥುನ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಬಹಳ ಅದ್ಭುತವಾದಂಥ ತಿಂಗಳು. ಈ ತಿಂಗಳು ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮ ಪ್ರಗತಿ ಕಾಣ್ತೀರಾ ಮಿಥುನ ರಾಶಿಯವರು. ನಿಮ್ಮ ಪ್ರಗತಿಗೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಮಿಥುನ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಹೊಸ ವಿಚಾರಗಳನ್ನು ಕೈಗೆತ್ತಿಕೊಂಡಾಗ ಆ ಕೆಲಸಗಳು ಕೈ ಹಿಡಿಯುತ್ತೆ. ಕಟಕ ರಾಶಿ. ಕಟಕ ರಾಶಿಯವರಿಗೆ 2024ರಲ್ಲಿ ಬಹಳ ಅದೃಷ್ಟದ ತಿಂಗಳು ಯಾವುದಪ್ಪ ಅಂತ ಹೇಳಿದ್ರೆ, ಬಹಳಷ್ಟು ಹಣದ ಹರಿವು ಬರುವಂತಹ ತಿಂಗಳು ಯಾವುದು ಅಂತ ಹೇಳಿದ್ರೆ ಜುಲೈ ತಿಂಗಳು. ನೋಡಿ, ಜುಲೈ 2024 ಬಹಳ ಅದೃಷ್ಟ ತಂದುಕೊಡುತ್ತೆ ಕಟಕ ರಾಶಿಯವರಿಗೆ. ಹಣದ ಹರಿವು ಅಧಿಕ ಆಗತ್ತೆ, ಸಾಕಷ್ಟು ನಿಮಗೆ ಅನುಕೂಲಕರವಾದಂಥ ಫಲಿತಾಂಶಗಳು ಸಿಗುತ್ತೆ. ಪ್ರಮುಖವಾಗಿ ಜುಲೈ ತಿಂಗಳು ನಿಮ್ಮ ಕನಸೆಲ್ಲವೂ ಕೂಡ ನನಸಾಗತ್ತೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ 2024ರಲ್ಲಿ ಆಗಸ್ಟ್ ತಿಂಗಳು ಬಹಳ ಪ್ರಯೋಜನಕಾರಿ. ದೀರ್ಘಾವಧಿಯ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ವ್ಯಾಪಾರದಲ್ಲಿ ಸಿಂಹರಾಶಿಯವರಿಗೆ ಪ್ರಗತಿ ಸಿಗುತ್ತೆ. ಅದರ ಜೊತೆಗೆ ಆಗಸ್ಟ್ ತಿಂಗಳು 2024 ಸಿಂಹರಾಶಿಯವರಿಗೆ ಎಲ್ಲ ಅಗತ್ಯತೆಗಳು, ಆಸೆಗಳು ಎಲ್ಲವನ್ನ ಕೂಡ ಪೂರೈಸುವಂತಹ ತಿಂಗಳು. ಕನ್ಯಾ ರಾಶಿ. ನೋಡಿ, ಸೆಪ್ಟೆಂಬರು ಕನ್ಯಾ ರಾಶಿಯವರಿಗೆ ಬಹಳ ಅದೃಷ್ಟದ ತಿಂಗಳು. ಪ್ರಗತಿಗೆ ಅನೇಕ ಅವಕಾಶಗಳು ಸಿಗುತ್ತೆ. ಸಂಬಂಧದಲ್ಲಿನ ಸಮಸ್ಯೆಗಳು ಕನ್ಯಾ ರಾಶಿಯವರಿಗೆ ದೂರವಾಗತ್ತೆ.
ವಿವಾಹಿತರು ಆಹ್ಲಾದಕರ ವೈವಾಹಿಕ ಜೀವನವನ್ನ ಕಾಣ್ತೀರಾ. ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಒಳ್ಳೆಯ ಸುದ್ದಿಯನ್ನ ಕೇಳ್ತೀರಾ ಕನ್ಯಾ ರಾಶಿಯವರು. ತುಲಾ ರಾಶಿ ನೋಡಿ, 2024ರಲ್ಲಿ ತುಲಾ ರಾಶಿಯವರಿಗೆ ಅಕ್ಟೋಬರು ಉತ್ತಮ, ಅತ್ಯುತ್ತಮವಾದಂಥದ್ದು. ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗುವಂತಹ ತಿಂಗಳು ತುಲಾ ರಾಶಿಯವರಿಗೆ ಅಕ್ಟೋಬರು. ವಿದೇಶಕ್ಕೆ ಹೋಗುವ ಅವಕಾಶ ಸಿಗುತ್ತೆ. ಕೆಲವರಿಗೆ ಆಸ್ತಿ ಖರೀದಿ ಮಾಡುವ ಅವಕಾಶ ಸಿಗುತ್ತೆ. 2024ರಲ್ಲಿ ಹೊಸ ಕೆಲಸವನ್ನ ಪ್ರಾರಂಭ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ರೆ ತುಲಾ ರಾಶಿಯವರು ಅಕ್ಟೋಬರಲ್ಲಿ ಪ್ರಾರಂಭ ಮಾಡಿ ಉತ್ತಮ ಫಲಿತಾಂಶವನ್ನ ಕಾಣ್ತೀರಾ. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ನವೆಂಬರು ಬಹಳಷ್ಟು ಅದೃಷ್ಟದ ತಿಂಗಳು. 2024ರಲ್ಲಿ ನವೆಂಬರ್ ತಿಂಗಳು ಜೀವನವನ್ನು ಮುನ್ನಡೆಸೋದಕ್ಕೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ವಿವಾಹಿತರ ಜೀವನ ಸುಖಮಯವಾಗಿರುತ್ತೆ. ನವೆಂಬರ್ ತಿಂಗಳು ಹಣದ ಒಳಹರಿವು ಹೆಚ್ಚಾಗುತ್ತೆ. ಹಣಕಾಸಿನ ಸ್ಥಿತಿ ಸಾಮಾನ್ಯಕ್ಕಿಂತಲೂ ಉತ್ತಮವಾಗಿರುತ್ತೆ ಅಂತಲೇ ಹೇಳಬಹುದು ವೃಶ್ಚಿಕ ರಾಶಿಯವರಿಗೆ. ಧನುರ್ರಾಶಿಗೆ ಅದೃಷ್ಟದ ತಿಂಗಳು ಯಾವುದು? ಹೊಸ ವರ್ಷದಲ್ಲಿ ಅದೃಷ್ಟ ಪಡೆಯುವಂತಹ ತಿಂಗಳು ಮೇ. ಮೇ ತಿಂಗಳು ಬಹಳ ಒಳ್ಳೆಯದಿದೆ. ಅದೃಷ್ಟ ಪಡೆಯುವಂತಹ ತಿಂಗಳು. ಹೊಸ ಜೀವನವನ್ನು ಆರಂಭ ಮಾಡೋದಕ್ಕೆ ಬಹಳ ಚೆನ್ನಾಗಿದೆ. ಹೊಸ ಆಲೋಚನೆಗಳು ಮನಸ್ಸಿಗೆ ಬರುತ್ತೆ. ಎಲ್ಲ ಆಲೋಚನೆಗಳು ಕೂಡ ಜೀವನವನ್ನ ಉತ್ತಮಗೊಳಿಸುತ್ತೆ. ಹಾಗಾಗಿ ಧನುರ್ರಾಶಿಯವರಿಗೆ ಅದೃಷ್ಟ ತಂದುಕೊಡುವಂಥ ತಿಂಗಳು 2024ರಲ್ಲಿ ಮೇ ತಿಂಗಳು ಅಂತಾನೆ ಹೇಳಬಹುದು. ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ ಅದೃಷ್ಟದ ತಿಂಗಳು ಜೂನ್ ತಿಂಗಳು. ಅತ್ಯಂತ ಸಂತೋಷದಾಯಕ ತಿಂಗಳು, ಪ್ರಗತಿಯ ಮಾರ್ಗವನ್ನು ತೆರೆಯುತ್ತೆ. ಅಲ್ಲದೆ ಜೂನ್ ತಿಂಗಳು ಹಣದ ಹರಿವು ಅಧಿಕ ಆಗತ್ತೆ. ಬಹಳಷ್ಟು ಹಣವನ್ನು ಉಳಿಸ್ತೀರಾ ಮಕರ ರಾಶಿಯವರು ಜೂನ್ ತಿಂಗಳು. 12 ತಿಂಗಳಲ್ಲಿ ಮಕರ ರಾಶಿಯವರಿಗೆ ಬಹಳ ಸೂಕ್ತವಾದಂಥ ತಿಂಗಳು ಅಂತ ಹೇಳಿದ್ರೆ ಜೂನ್ ತಿಂಗಳು ಅಂತಾನೆ ಹೇಳ್ಬೋದು 2024ರಲ್ಲಿ. ಕುಂಭರಾಶಿ ನೋಡಿ, ಮಾರ್ಚ್ ತಿಂಗಳು ಕುಂಭರಾಶಿಯವರಿಗೆ ಸುವರ್ಣ ತಿಂಗಳು. 2024ರಲ್ಲಿ ಅದೃಷ್ಟದ ಕೃಪೆಯಿಂದ ಎಲ್ಲ ಕೆಲಸಗಳಲ್ಲೂ ಕೂಡ ಮಾರ್ಚ್ ತಿಂಗಳಲ್ಲಿ ಯಶಸ್ಸನ್ನ ಸಾಧಿಸ್ತೀರಾ. ಬಹುಕಾಲದ ಆಸೆಗಳು ಈಡೇರುತ್ತೆ. ಪ್ರೀತಿ ಪಾತ್ರರ ಜೊತೆಗೆ ಸಾಕಷ್ಟು ಸಮಯ ಕಳಿತೀರಾ. ವೃತ್ತಿಪರವಾಗಿ ಬಹಳ ಒಳ್ಳೆ ತಿಂಗಳು ಮಾರ್ಚ್ ತಿಂಗಳು. ಒಟ್ಟಾರೆ ಜೀವನ ಉಜ್ವಲವಾಗುತ್ತೆ. ಮೀನರಾಶಿ. ಮೀನರಾಶಿಯವರಿಗೆ ಅದೃಷ್ಟದ ತಿಂಗಳು ಹೊಸ ವರ್ಷದಲ್ಲಿ ಫೆಬ್ರವರಿ. ಅನೇಕ ಯಶಸ್ಸನ್ನ ಗಳಿಸ್ತೀರಾ, ಸಾಕಷ್ಟು ಹಣವನ್ನು ಗಳಿಸ್ತೀರಾ, ಸಾಕಷ್ಟು ಅವಕಾಶಗಳು ಸಿಗತ್ತೆ. ಅನಿರೀಕ್ಷಿತ ಹಣ ಪಡಿತೀರಾ. ಉದ್ಯೋಗಸ್ಥರಿಗೆ ಬಡ್ತಿ ಸಿಗತ್ತೆ, ವೇತನ ಹೆಚ್ಚಳ ಆಗತ್ತೆ. ಒಟ್ನಲ್ಲಿ ಫೆಬ್ರವರಿ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ ಮೀನರಾಶಿಯವರಿಗೆ. ನೋಡಿ, ಇದಿಷ್ಟು ಕೂಡ ಯಾವ ಯಾವ ರಾಶಿಯವರಿಗೆ ಅದೃಷ್ಟದ ತಿಂಗಳು ಹೊಸ ವರ್ಷದಲ್ಲಿ ಅನ್ನೋದನ್ನ ನೋಡಿದ್ರಿ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.